ಫ್ರೆಂಡ್ಸ್, ಇದು ನಮ್ಮ ಪಪ್ಪನ ಚಾನಲ್ಲು. ನಮ್ಮ ಪಪ್ಪನ ಚಾನಲ್ ನೋಡ್ತಾ ಇರೋರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ ಹೆಸರು ಏನು ಅಂತಂದರೆ Ammu Siri vlogs. Bye bye.
Hi friends, ನಾನು ನಿಮ್ಮ Kaati Arun. ಇವತ್ತು ಏನಪ್ಪ ವಿಶೇಷ ಅಂದರೆ ನಮ್ಮ ತೋಟದ ಲಾಗ್ ಮಾಡ್ತಾಯಿದ್ದೀನಿ. ನಮ್ಮ ತೋಟದ ಹತ್ರ ಏನೇನೈತೆ ಅಂತ ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ ಫ್ರೆಂಡ್ಸ್, ನಮ್ಮ ಹೊಲದ ಹತ್ರ ಬಂದೀವಿ. ಎಷ್ಟೊಂದು ಮಾವಿನ ಹಣ್ಣೆಲ್ಲ ವೇಸ್ಟ್ ಆಗವೆ. ಎಲ್ಲ ಮರದ ಮೇಲಿಂದ ಬಿದ್ದು ಬಿದ್ದು ಹಣ್ಣಾಗಿ ಎಲ್ಲ ಉದುರೋಗವೆ, ಎಲ್ಲ ಕೊಳತೆ ಹೋಗವೆ, ಕೊಳ್ತೋಗ್ಬಿಟ್ಟವೆ. ಇಲ್ಲಿ ಎಲ್ಲ ಕಚ್ಚಿ ಪಿಚ್ಚಿ ಆಗ್ಬಿಟ್ಟವೆ.
ಈ ಜಾಗಕ್ಕೆ ಇವತ್ತೇ ನೀನ್ ಬಂದಿದ್ದು. ಇಷ್ಟು ದಿನ ಬಿಸಿಯಪ್ಪ ನೀನ್, ಇವಾಗ ಸೆಲೆಬ್ರಿಟಿ ಬಿಡಪ್ಪ.
ಹೌದಣ್ಣ. ಹ್ಞೂ ಅಣ್ಣ, ಹ್ಞೂ ಅಣ್ಣ, ಹ್ಞೂ ಅಣ್ಣ.
ಯಾಕೆಂದ್ರೆ ನನ್ನ ಮಗಳು ನಮ್ಮ ತಿನ್ನೋಕ್ಕೆ ಸಿಕ್ಕವ ಅಂತ
ಎಲ್ಲ ಭಗವಂತನ
ಆ.
ಬಂದೀವಿ.
ಆಶೀರ್ವಾದ ನಿಮ್ಮ ಅಂತ.
ನೋಡಿ, ನನ್ನ ಮಗಳು ನಾನು ಇಲ್ಲಿ ಹುಡ್ಕಾಡ್ತಾವಿ. ಇಲ್ಲಿ ಒಂದು ನಾಲ್ಕೈದು ಸಿಕ್ಕೈತೆ ಮಾವಿನ ಹಣ್ಣು. ಅದನ್ನ ನೋಡ್ತಾವಿ. ಇನ್ನೂ ಸ್ವಲ್ಪ ಸಿಕ್ಕರೆ ಕಿತ್ಕೊಂಡು ಹೋಗೋದ ಮನೆಗೆ ಅಂತ. ಇಲ್ಲಿ ನೋಡಿ ಎಷ್ಟೇ ಮರದ ಮೇಲೆ ಅಂತ. ಇಲ್ಲಿ ಎಷ್ಟೊಂದು ಮಾಮು ಈ ಮರದ ಮೇಲೆ ಇದ್ದ ನೋಡದ. ಅಯ್ಯೋ, ಎಷ್ಟೊಂದು ಕೊಳ್ತವೆ ಅಮ್ಮು ಇಲ್ಲಿ ಅಲ್ವಾ? ನವಿಲು ಗರಿ ಬಿದ್ದಿರೋದು ಎತ್ಕೊಳ್ಳೋದ. ಇಲ್ಲಿ ನೋಡಿ, ಇಲ್ಲಿ ಇದು ಎಷ್ಟೊಂದು ದಪ್ಪ ಅದೇ, ಎಷ್ಟೊಂದು ಚೆನ್ನಾಗದೆ. ಆದ್ರೆ ಚೆನ್ನಾಗದ ಚೆನ್ನಾಗಿಲ್ಲೋ ಗೊತ್ತಿಲ್ಲ. ಇದು ತೂತಾಗ್ಬಿಟ್ಟದೆ, ಹುಳ ಇರ್ಬೋದು ಇದರಲ್ಲಿ, ಬೇಡ.
ಪರವಾಗಿಲ್ಲ.
ಇಲ್ಲೊಂದು ಚೆನ್ನಾಗಿರೋ ಬಿದ್ದೈತೆ ನಮ್ಮ. ಇಲ್ಲಿ ನೋಡಿ ಇಲ್ಲಿ, ಅಯ್ಯೋ ಇದು ಕಚ್ಚಿ ಪಿಚ್ಚಿ ಬೇಡ ಅದು.
ಮರದ ಮೇಲೆ ಇಡ್ಬೋದಾ?
ನೋಡೋದಪ್ಪ, ಮರದ ಮೇಲೆ ಇದ್ದರೆ ಕಿತ್ಕೊಳ್ಳೋದು. ಅಲ್ಲಿ ಹೋಗೋದ, ಮೇಲ್ಗಡೆಗೆ ಹೋಗೋದಾ?
ಹ್ಞೂ ಹ್ಞೂ ಶ್ರೀಮಾಂತರ ಮರದ ಹೋಗೋದಲ್ಲ.
ಹ್ಞೂ ಬಾ. ಹ್ಞೂ ಬನ್ನಿ ಗುರು, ಇನ್ನೊಂದು ಸ್ವಲ್ಪ ದೂರ ಹೋದ್ರೆ ಇನ್ನೊಂದು ಮರ ಅದೇ, ಸೀಮಾ ಮಾವಿನಕಾಯಿ ಮರ ಅದು. ಅಲ್ಲಿ ಮಾವಿನ ಹಣ್ಣಿದಾವೆ, ನೋಡ್ಕೊಂಬರೋದ. ಇಲ್ಲಿ ನೋಡಮ್ಮು, ಒಂದು ಇಲ್ಲಿ ಹೆಂಗೆ ತಿಂದಾಕ್ಬಿಟ್ಟದೆ ಹೇಳಿ ಕುಂಚ.
ಏ, ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ.
ಇಲ್ಲಿ ಸಂದಿಲಿ ಇಲ್ಲಿ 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 ತಿಂದಾಕ್ಬಿಟ್ಟದೆ, ಒಂದು ತಿಂದಾಕ್ಬಿಟ್ಟದೆ.
ಅಲ್ಲಿ ಫುಲ್ಲು
ಒಂದು ಹಣ್ಣಾಗಿರೋದ.
ಇಲ್ಲ. ಓ, ಅಲ್ಲಿ.
ಅವಕ್ಕೆ ಮಾತ್ರ ಹಣ್ಣಾಗಿರೋ ಸಿಗ್ತವೆ ಮರದ ಮೇಲೆ, ನಮಗೆ ಸಿಗ್ತಾಯಿಲ್ಲ.
ಹಾಂ, ಇಲ್ಲೊಂದು ಸಿಕ್ತು.
ಇರಮ್ಮು, ಇಲ್ಲೊಂದು ಹಣ್ಣಾಗಿರಂಗದ ಇದು ಕೀಳದ ಇಲ್ಲಿ.
ಅದು. ಹ್ಞೂ ಪಾಪ, ಅಲ್ಲೊಂದು ದೂರದಲ್ಲಿ ಪಾಪ ಚೆನ್ನಾಗಿ ಹಣ್ಣಾಗೈತೆ
ಹಾ, ಕೈ ಹೊಡಿತು
ಅಲ್ಲಿ ನೋಡಲ್ಲಿ.
ಇಲ್ಲ.
ಅಲ್ಲಿ ನನ್ನ ಕೈನಾರದಲ್ಲಿ ಅಲ್ಲಿ.
ಹಾಂ, ಹಣ್ಣಾಗಿಲ್ಲ ಅದು, ಹಣ್ಣಾಗಿಲ್ಲ.
ಎಲ್ಲೋ ಪಿಂಕ್. ಇನ್ನೆಲ್ಲ ಇದಪ್ಪ ಅಷ್ಟೇ ಇಲ್ವಾ?
ಬಾ ಹೋಗೋದ ಈಗ. ನೋಡಿ ಇಲ್ಲಿ ಬೀನಿಸ್ ಹಾಕಿವಿ, ಈ ಕಡೆ ಚಪ್ರದವ್ರು ಹಾಕಿವಿ. ಇದು ನಮ್ಮ ತ್ವಾಟ. ನನ್ನ ಮಗಳು ನಾನು ಬಂದೀವಿ ಸುಮ್ಮನೆ ಸುತ್ತಾಡ್ಕೋಕೆ, ಕೆಲಸ ಮಾಡೋಕ್ಕಂತೂ ಅಲ್ಲ.
ಪಪ್ಪ
ಆಗಲೇ ಕೆಲಸ ಮಾಡ್ಕೊಂಡು ಹೋಗೋರೆ ಮನೆಗೆ.
ಇದಕ್ಕೆ ಸ್ವಲ್ಪ ಆಮೇಲೆ ವಾಯ್ಸ್ ಓವರ್ ಕೊಡವ.
ಏನು ವಾಯ್ಸ್ ಓವರ್ ಕೊಟ್ಟು ಇಲ್ಲೇ ಕೊಡ್ತೇಲ್ವ, ಇಷ್ಟೇ ಸಾಕು. ಇದನ್ನೇ ಅಪ್ಲೋಡ್ ಮಾಡೋರಾಯ್ತು. ನಮ್ಮ ಇಲ್ಲೊಂದು ಮೇಲ್ಗಡೆ ಹಣ್ಣಾಗದೆ, ಹಣ್ಣಾಗಿದೆ ಗೊತ್ತಿಲ್ಲ.
ಸಿಗುತ್ತೋ ಇಲ್ವೋ ಪಪ್ಪ ಅಲ್ಲಿಗೆ.
ಇದು ನಮ್ಮ ನಿಂಬೆಹಣ್ಣಿನ ಮರ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ನವಿಲುಗರಿಗಳು ಎಷ್ಟೊಂದು ಬಿದ್ದದೆ, ಎಷ್ಟೊಂದು ಬಿದ್ದತೆ ಇಲ್ಲಿ.
ಫ್ರೆಂಡ್ಸ್ ನೋಡಿ ಇಲ್ಲಿ ನವಿಲ್ಗೆರೆ ಬಿದ್ದೈತೆ. ಫ್ರೆಂಡ್ಸ್ ನೋಡಿ ಇಲ್ಲಿ ಹಣ್ಣು ಬಿದ್ದೈತೆ.
ಇಲ್ಲಿ ನನ್ನ ಮಗಳಿಗೊಂದು ಚಿಕ್ಕದು ಅಣಬೆ ಸಿಕ್ಕದೆ. ಬಾಮು ನಮ್ಮದು ಚಕೋತ ಮರ ತೋರ್ಸದ. ಇಲ್ಲಿ ನೋಡಿ, ಇದು ನಾನು ಹಾಕಿರೋ ಚಕೋತ ಮರ. ಇದು ಹೆಚ್ಚು ಕಡಿಮೆ ಒಂದು 4 ವರ್ಷದ ಮೇಲೆ ಆಗೈತೆ ಹಾಕಿ. ಇದೊಂದೇ ಅಲ್ಲ, ಇನ್ನೊಂದು ಇದಕ್ಕಿಂತ ದೊಡ್ಡದಾಗೈತೆ, ತೋರಿಸ್ತೀನಿ ಬನ್ನಿ. ಇಲ್ಲಿ ಇದು ಚಕೋತ ಮರನೇ. ಕೊಡಗಿಂದ ಹಣ್ಣು ತಂದಿದ್ದು, ಹಣ್ಣು ತಿಂದ್ಬಿಟ್ಟು ಬೀಜ ಹಾಕಿರೋದು. ಎಷ್ಟು ದೊಡ್ಡದಾಗೈತೆ, ನನಗಿಂತಲೂ ಉದ್ದಾಗದೆ. ಬಾ ಅಮ್ಮ ಹೋಗೋದ ಈಗ.
ಪಪ್ಪ ಕಟ್ ಮಾಡಿದ, ಕಟ್ ಮಾಡಿದ.
ಇಲ್ಲಿ ನೋಡಿ, ಇಲ್ಲಿ ಎಷ್ಟೊಂದು ಎತ್ಕೊಂಡಾಳೆ ನನ್ನ ಮಗಳು, ಕೋತ್ ಕೋತ್ ಹೆಂಗೆ ಆಡ್ತಾಳೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ನಮ್ಮ ತೋಟ, ತೆಂಗಿನ ತೋಟ. ಒಳ್ಳೆ ಭರ್ಜರಿ ಮರಗಳವೆ. ಇದೆಲ್ಲ ಪೂರ್ತಿ ನಮ್ಮದೇ ಅಲ್ಲ, ನಮ್ಮ ದೊಡ್ಡಪ್ಪ ನಮ್ಮ ಚಿಕ್ಕಪ್ಪ ಅವ್ರದ್ದು ಎಲ್ಲ ಸೇರಿ ಇರೋದು ಇದು. ಇಲ್ಲಿ ನೋಡಿ ಗುರು, ಇಲ್ಲಿ ನಮ್ಮ ಮಿಷಿನ್ ಮನೆ ಹತ್ರ ದಾಳಿಂಬೆ ಮರನೂ ಐತೆ. ದಾಳಿಂಬೆ ಮರ ಜೊತೆಲಿ ಒಂದೊಂದ್ಸಲ ಇಲ್ಲಿ ಕೆಳಗಡೆ ಹಾವು ಇರ್ತದೆ, ಹುಷಾರಾಗಿ ನೋಡ್ಕೊಂಬರ್ಬೇಕು. ನನಗೆ ಸುಮಾರು ಸಲ ಸಿಕ್ಕೈತೆ ಹಾವು. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಕಾಣಿಸ್ತೈತಲ್ಲ, ಇಲ್ಲಿ ಒಂದ್ಸಲ ಹಾವಿತ್ತು ಇಲ್ಲಿ.
ಪಪ್ಪ ನಾನು ಒಂದ್ಸತಿ ತೋರಿಸ್ತೀನಿ.
ಇದು ನಮ್ಮ ಮಿಷಿನ್ ಮನೆ ಇದು.
ಪಪ್ಪ ನಾನು ಒಂದ್ಸತಿ ತೋರಿಸ್ತೀನಿ.
ಇಲ್ಲಿ ನೋಡಿ, ಒಳಗೆ ಕ್ವಾಡ್ ಕೊಡಂಗೆ ಹೆಂಗೆ ಆಡ್ತಾಳೆ ನನ್ನ ಮಗಳು. ಇಲ್ಲಿ ನೋಡಿ, ಹಣ್ಣು ಬಿಟ್ಟೈತೆ ನಮ್ಮದು, ಎಷ್ಟೊಂದು ಬಿಟ್ಟೈತೆ. ಈ ಮರ ನೆಟ್ಟು ಹೆಚ್ಚು ಕಡಿಮೆ ಒಂದು 15 ವರ್ಷನೇ ಆಗೈತೆ. ಅಲ್ಲಿ ನೋಡಿ, ಪಿಕಾಕ್ ಪಿಕಾಕ್ ಹೋಯ್ತಾ ಇದೆ, ಪಿಕಾಕು.
ಫ್ರೆಂಡ್ಸ್ ನೋಡಿ ಇದು ಪಪಾಯ ಗಿಡ.
ನವಿಲು ನವಿಲು ನವಿಲು. ಹಾಂ, ಹೋಯ್ತಾ ಮೂ ಕಾಣಿಸ್ತು.
ಫ್ರೆಂಡ್ಸ್ ಪಪಾಯ ಗಿಡ ನೋಡಿ.
ನೋಡಿ, ಪಪ್ಪಾಯ ಗಿಡ ಅಂತ ಇದು. ಯಾರಿಗಾರ ಗೊತ್ತಿಲ್ಲ ಅಂತಂದರೆ ಪಪ್ಪಾಯ ಗಿಡ ಹಿಂಗೆ ಇರೋದು ನೋಡ್ಕೊಳ್ಳಿ. ನನ್ನ ಮಗಳು ತೋರಿಸ್ತಾವಳೆ. ಬಾಮು.
ಫ್ರೆಂಡ್ಸ್ ಸೀಮಾ ಗಮನ ಇಲ್ಲಿ ತನಕ ಬರ್ತೈತೆ.
ಇಲ್ಲಿ ನೋಡಿ, ಇಲ್ಲಿ ಸೀಬೆ ಮರ ಅದೇ, ಅದರ ಪಕ್ಕದಲ್ಲೇ ಇಳ್ಳಿಕಾಯಿ ಮರ ಅದೇ. ನಮ್ಮ ತೋಟಕ್ಕೆ ಬಂದರೆ ಹಣ್ಣಿಗೂ ತೊಂದರೆ ಇಲ್ಲ, ತರಕಾರಿಗೂ ತೊಂದರೆ ಇಲ್ಲ, ಎಲ್ಲ ಸಿಗ್ತದೆ. ಆದರೆ ಫ್ರೀಯಾಗಂತೂ ಏನು ಕೊಡಿಕ್ಕಿಲ್ಲ, ದುಡ್ಡು ಕೊಟ್ಟರೆ ಮಾತ್ರ ಕೊಡ್ತೀವಿ. ಇಲ್ಲಿ ನೋಡಿ, ನಾವು ಈ ಸಲ ಈ ವರ್ಷದ್ದು ಅವರೇ ಇದು ಅದ್ದೂರಿಯಾಗೈತೆ ನಮ್ಮದು ಅವರೇ, ಚೆನ್ನಾಗೈತೆ.
ಎಷ್ಟು ಜನ ಕಿತ್ಕೋಗಿರ್ತಾರೆ ಅಂತ ನಮಗೆ ಗೊತ್ತಿರಲ್ಲ.
ಇದಕ್ಕೆಲ್ಲ ಔಷಧಿ ಹೊಡೆದಿರೋದು ನಾನೇ, ಔಷಧಿ ಮಾತ್ರ ಹೊಡೆದಿದ್ದು ಅಷ್ಟೇ, ನಾನು ಇನ್ನೇನು ಕೆಲಸ ಮಾಡಿಲ್ಲ. ಬನ್ನಿ ಹಂಗೆ ನಮ್ಮದು ಹಲಸಿನ ಮರ ಐತೆ, ಹಲಸಿನ ಹಣ್ಣು ಎಷ್ಟೊಂದು ಐತೆ ಅಂತ ತೋರಿಸ್ತೀನಿ. ಸಕ್ಕದಾಗ್ಬಿಟ್ಟೈತೆ ಹಲಸಿನ ಹಣ್ಣು, ಆದರೆ ಒಂದು ಹಲಸಿನ ಹಣ್ಣು ತಿಂದಿಲ್ಲ ಈ ಸಲ. ಬಾಮೋ ನೋಡಿ, ಹೊಲ್ದೊಳಗಡೆ ನಡ್ಕೊ ಬರೋಕ್ಕೆ ಎಷ್ಟೊಂದು ಕಷ್ಟಪಡ್ತಾವಳೆ. ಮಾತೆತ್ತರ ಹೊಲ್ತಕ್ಕೆ ಹೋಗೋದವ ಹೊಲ್ತಕ್ಕೆ ಹೋಗೋದವ ಅಂತಾಳೆ ಮಾತ್ರ. ಬಂದ್ಬಿಟ್ಟಿಲ್ಲಿ ಸುಮ್ಮನೆ ಸುತ್ತಾಡೋದು, ಏನೂ ಕೆಲಸ ಮಾಡಿಕ್ಕಿಲ್ಲ. ಇಲ್ಲಿ ನೋಡಿ ಜಾಕ್ ಫ್ರೂಟ್ ಎಷ್ಟೊಂದು ಐತೆ ನೋಡುಗರು. ಹಲಸಿನ ಹಣ್ಣು
ಫ್ರೆಂಡ್ಸ್, ಅದೇ ಒಂದು ಹಣ್ಣಾಗಿಲ್ಲ.
ಕೈ ಕೈಗೆ ಇಡ್ತದೆ, ಅಷ್ಟೊಂದು ಬಿಟ್ಟದೆ.
ಫ್ರೆಂಡ್ಸ್, ಇಲ್ಲೊಂದು ಇರ್ಬೋದು, ಎರಡು ಬಿದ್ದೋಗ್ಬಿಟ್ಟೈತೆ ಫ್ರೆಂಡ್ಸ್.
ಬಾಮು ಅಲ್ಲಿ ಮಾವಿನ ಮರ ಹತ್ರ ಹೋಗೋದು ಈಗ. ಬನ್ನಿ, ಇಲ್ಲೊಂದು ಮಾವಿನ ಮರ ಅದೇ, ಸಕ್ಕತ್ತಾಗಿರ್ತದೆ. ಇದರಲ್ಲಿ ಮಾವಿನಕಾಯಿ ಹಣ್ಣಾದರೂ ಚೆನ್ನಾಗಿರ್ತದೆ, ಕಾಯಲ್ಲೂ ಚೆನ್ನಾಗಿರ್ತದೆ, ಸಿಹಿಯಾಗಿರ್ತದೆ. ಅಷ್ಟೇನು ಸಿಹಿ ಅಂತಂದರೆ ಸಕ್ಕರೆ ಥರ ಇರೀಕಿಲ್ಲ, ಸ್ವಲ್ಪ ಲೈಟಾಗಿ ಹುಳಿ ಹುಳಿನೂ ಲೈಟಾಗಿರ್ತದೆ. ಇನ್ನು ನೋಡಿ ನಮ್ಮದು ಅವರೇ ಇದು 3 ತಿಂಗಳವರೇ, ಸೂಪರ್ ಆಗೈತೆ ಈ ಸಲ. ರೈಟ್ ಸಿಕ್ಕಿದ್ರೆ ಒಳ್ಳೆ ದುಡ್ಡು ಆಯ್ತದೆ. ಇಲ್ಲಿ ನೋಡಮ್ಮು ಎಷ್ಟೊಂದು ಬಿಟ್ಟದೆ, ಕೆಂಪಗಾಗದಕ್ಕ ನಮ್ಮ ಮಾವಿನಕಾಯಿ ಅಲ್ಲವ. ಏ ನಿನ್ನ ಮಕ ಕಿತ್ಕೊಬಿಡೋದು ಏನು ಮಾಡೋಕ್ಕೆ, ಅದು ಇನ್ನೂ ಹಣ್ಣಾಗಿಲ್ಲ. ಇಲ್ಲಿ ನೋಡಿ ಗುರು ಎಷ್ಟೊಂದು ಬಿಟ್ಟೈತೆ ಇದು. ಇದು ಇನ್ನೂ ಸಖತ್ ದಪ್ಪ ಆಯ್ತದೆ ಇದು. ಆದರೆ ಇದು ಯಾವ ಜಾತಿ ಮಾವಿನಕಾಯಿ ಅಂತ ಗೊತ್ತಿಲ್ಲ ನಮಗೆ, ಆದರೆ ತಿನ್ನೋಕೆ ಮಾತ್ರ ಸೂಪರಾಗಿರ್ತದೆ. ಹಣ್ಣಾದಾಗಂತೂ ಸೂಪರ್ ಟೇಸ್ಟು ಮಾತ್ರ. ಇಲ್ಲಿ ಸುಮಾರು ಬಿದ್ದೋಗೈತೆ ಇದರಲ್ಲೂ.
ಹ್ಞೂ, ಏ ಬೇಡ, ತಿನ್ನೋದು ಬೇಡ, ಕೆಳಗಡೆ ಬಿದ್ದಿರೋ.
ಚೆನ್ನಾಗದ.
ಇದು ನಮ್ಮ ತೋಟದ ಎಂಡು. ಇಲ್ಲಿ ತನಕ ಐತೆ ನಮ್ಮ ತೋಟ. ಆ ಕಡೆ ಹೋದರೆ ಫುಲ್ಲು ಸ್ವಲ್ಪ ಜನ ಜಮೀನು ಮಾಡೋರೆ, ಸ್ವಲ್ಪ ಜನ ಹಾಗೆ ಬಿಟ್ಟಾರೆ, ಎಲ್ಲ ಕಾಡು ಥರ ಆಗ್ಬಿಟ್ಟದೆ. ಇಲ್ಲೆಲ್ಲ ಹಂದಿ ಜಿಂಕೆ ಎಲ್ಲ ಬರ್ತದೆ. ಸುಮಾರು ಸಲ ಹಂದಿ ಮಾತ್ರ ನೋಡಿ, ಜಿಂಕೆ ನೋಡಿಲ್ಲ ನಾವು. ಹ್ಞೂ, ಈಗ ಮನೆಗೆ ಹೋದಮ್ಮು.
ಹಾಂ, ಕಟ್ ಮಾಡಿ.